ಹಾಯ್ ಹಲೋ ನಮಸ್ಕಾರ ಹೊಸಪೇಟ್. ನಾವು ಇವತ್ತು ಒಂದು ಒಳ್ಳೆ ಪ್ರೈಸ್ಗೆ ಒಂದು ಒಳ್ಳೆ ನಾನ್ ವೆಜ್ ಊಟ ಮಾಡಕ್ ಹೋಗ್ತಾ ಇದ್ದೀವಿ. ಇಲ್ಲಿ ನೀವು ಹೋಗ್ಬೇಕಂದ್ರೆ 12:30ರಿಂದ 2:30 ಒಳಗೆ ಹೋಗ್ಬೇಕು, ಇಲ್ಲಾಂದ್ರೆ ನಿಮ್ಗೆ ಸಿಗಲ್ಲ, ಖಾಲಿ ಆಗಿರುತ್ತೆ. ಇಲ್ಲಿ ನಿಮ್ಗೆ ಬೋಟಿ, ಮುದ್ದೆ, ಚಿಕನ್, ತಲೆ ಮಾಂಸ, ಚಪಾತಿ, ರೊಟ್ಟಿ ಸಿಗುತ್ತೆ. ನಾವು ತಗೊಂಡಿರೋದು ಮುದ್ದೆ, ತಲೆ ಮಾಂಸನ ಮತ್ತೆ ಚಪಾತಿ ಅಂಡ್ ಚಿಕನ್. ಟೇಸ್ಟ್ ಮಾತ್ರ ಒಳ್ಳೆ ಮಸಾಲ ಮತ್ತೆ ಖಾರವಾಗಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಮುದ್ದೆ ಜೊತೆ ತಿಂತಾ ಇದ್ರೆ ಸೂಪರ್ ಆಗಿತ್ತು. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಸೂಪರ್ ಆಗಿತ್ತು. ಇಲ್ಲಿ ನಿಮ್ಗೆ ಮುದ್ದೆ ಜೊತೆ ತಲೆ ಮಾಂಸ ತಗೊಂಡ್ರೆ 100 ರೂಪಾಯಿ ಆಗುತ್ತೆ, ಮತ್ತೆ ಬೋಟಿ ಚಿಕನ್ 80 ರೂಪಾಯಿ ಆಗುತ್ತೆ. ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು.
ಸೊ ನೀವು ಈಗ ಚಪಾತಿ ನೋಡ್ತಿರ್ಬೋದು ಎಷ್ಟು ಸ್ಮೂತ್ ಆಗಿದೆ ಅಂತಂದು, ತಿಂತಾ ಇದ್ರೆ ಸೈಕ್ ಆಗುತ್ತೆ ಆ ಥರ. ಮತ್ತೆ ಇಲ್ಲಿ ಜನ ಕೂಡ ಹಾಗೆ ಬರ್ತಾರೆ, ಯಾಕಂದ್ರೆ ಇಲ್ಲಿ 2ರಿಂದ 3 ಗಂಟೆ ಒಳಗಡೆ ಎಲ್ಲ ಖಾಲಿ ಆಗುತ್ತೆ. ಸೊ ಇದು ನಿಮಗೆ ಕ್ಲೋಸ್ ಅಪ್ ಅಲ್ಲಿ ಒಂದ್ಸಲ ತೋರಿಸ್ತೀನಿ ನಿಮಗೆ. ಸೊ ನೀವೇನಾದರೂ ನೆಕ್ಸ್ಟ್ ಹೊಸಪೇಟೆಗೆ ಬಂದರೆ ಇಲ್ಲಿ ಬರೋದನ್ನು ಮರೆಯೋಕ್ಕೆ ಹೋಗಬೇಡಿ, ಯಾಕೆಂದರೆ ಇಲ್ಲಿ ಒಂದು ಟೈಮ್ ನೀವು ಟೇಸ್ಟ್ ಮಾಡಲೇಬೇಕು. ಸೊ ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಸೊ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಬಾಯ್.